ಭಾಳ ಸಂತೋಷದ ವಿಚಾರ. ಆ, ಹೇಳಿ ಸರ್.
ಕರ್ನಾಟಕ ಸರ್ಕಾರ ಏನು ನಿವೃತ್ತಿ ಯೋಧರನ್ನು ತಲೆಯಲ್ಲಿಟ್ಕೊಂಡು ಅವರ ಕ್ಷೇಮಾಭಿವೃದ್ಧಿಯನ್ನು ಬಲಪಡಿಸಬೇಕು, ಅವಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು, ನಿವೃತ್ತ ಯೋಧರನ್ನು ಅತ್ಯಂತ ಗೌರವವಾಗಿ ಕಾಣಬೇಕು ಅಂತೇಳಿ ಸನ್ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರು ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ನಿವೃತ್ತ ಯೋಧರ ಒಂದು ಕಲ್ಯಾಣ ಮಂಡಳಿಯನ್ನು ರಚನೆ ಮಾಡೋದ್ರ ಮುಖಾಂತರ ಈ ನಾಡಿನ ಯೋಧರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಯೋಧರಾಗಿ ಕೆಲಸ ಮಾಡಿದಂಥ, ಸುಮಾರು ಇಪ್ಪತ್ತಾರು ವರ್ಷ ಕೆಲಸ ಮಾಡಿದಂಥ ಕರ್ನಲ್ ಮಲ್ಲಿಕಾರ್ಜುನ್ ಅವರನ್ನು ಗುರುತಿಸಿ ಪಕ್ಷ ಅವರನ್ನು ಅಧಿಕ್ ಅಧ್ಯಕ್ಷರನ್ನಾಗಿ ಮಾಡಿ ಅವರಿಗೆ ಮಂಡಳಿಯನ್ನು ರಚನೆ ಮಾಡೋದ್ರ ಮುಖಾಂತರ ಅವ್ರಿಗೆ ಚೇರ್ಮನ್ ಮಾಡಿದ್ದಾರೆ. ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದಿಂದ ಸರ್ಕಾರಕ್ಕೆ ಮತ್ತು ಕರ್ನಲ್ ಮಲ್ಲಿಕಾರ್ಜುನ್ ಅವರಿಗೆ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೇವೆ. ಇನ್ನೂ ಕರ್ನಲ್ ಮಲ್ಲಿಕಾರ್ಜುನ್ ಅವರು ಈ ರಾಜ್ಯದಲ್ಲಿ ದುಡಿದಂಥ ಯೋಧರನ್ನು ಅವರಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಸರ್ಕಾರದ ಮುಖಾಂತರ ಕೊಡಿಸೋದ್ರ ಮುಖಾಂತರ ಈ ದೇಶದಲ್ಲಿ ಪ್ರಥಮವಾಗಿ ಈ ಬೋರ್ಡನ್ನು ರಚನೆ ಮಾಡಿದ್ದಾರೆ. ನಮ್ಮ ಎ I C C ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಸುರ್ಜೇವಾಲ್ ಅವರು, ವೇಣುಗೋಪಾಲ್ ಅವರು ವಿಶೇಷವಾಗಿ ಇದನ್ನು ಪರಿಗಣಿಸಿ ಮಂಡಳಿಯನ್ನು ರಚನೆ ಮಾಡಿದ್ದಾರೆ. ಇದು ಯಶಸ್ವಿ ಆಗಲಿ, ಈ ರಾಜ್ಯದ ಯೋಧರಿಗೆ ತಲುಪಲಿ ಅಂತ ನಾನು ಆಶಿಸ್ತೇನೆ. ನಮಸ್ಕಾರ.
ಸರ್ ಸರ್ ಅಡ್ಡ ಹೋಗ್ಬೇಡಿ, ಅಡ್ಡ ಹೋಗ್ಬೇಡಿ, ಅಡ್ಡ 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 ಹೋಗ್ಬೇಡಿ.
ಯಾಕೆ ಯಾಕೆ
ಹೌದು ಸರ್, ಹಾಂ, ಸಬ್ಸ್ಕ್ರೈಬ್ ಮಾಡಿ. ಹಾಂ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲಿಂಕ್ಸ್ ಓಪನ್ ಆಗುತ್ತೆ.
ಪೇಷನ್ಸ್ ಎಲ್ಲ ಇದ್ದಾರೆ.
ಹಾಂ ಮೇಡಮ್, ಮೇಡಮ್ ಹತ್ರ ಬನ್ನಿ. ಮೇಡಮ್ ಅವ್ರೆ, ಹತ್ರ ಬನ್ನಿ, ಹತ್ರ ಬನ್ನಿ ಸರ್. ಒಂದು ಸೆಕೆಂಡು ಪುಟ್ಟಸ್ವಾಮಿ ಸರ್, ಸರ್ ನೀವು ಸಾಹೇಬ್ರು, ಸೆಕೆಂಡು ಸೆಕೆಂಡ್ ಸೆಕೆಂಡ್ ಅಣ್ಣ, ಒಂದೇ ಸೆಕೆಂಡು.
ಮಾತು ಮಾತು ಗೀತೆ ಏನಿಲ್ಲ, ಬನ್ನಿ, ಫೋಟೋ ಹೊಡಿ. ಜಾಸ್ತಿ.